ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Bhavani channel. ನಾವು ಇವತ್ತಿನ recipe ಯಲ್ಲಿ ತುಂಬಾ ಸಾಫ್ಟ್ ಆಗಿರುವಂತಹ ಅಕ್ಕಿ ರೊಟ್ಟಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಸಾಫ್ಟಾಗಿ ಬರುತ್ತೆ, ಮಾಡೋಕ್ಕೂ ಕೂಡ ತುಂಬಾ ಸಿಂಪಲ್ ಆಗಿದೆ. ಇದಕ್ಕೂ ಮೊದಲು ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅನ್ನೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಅಕ್ಕಿ ರೊಟ್ಟಿನ ಮಾಡೋಕ್ಕೆ ತುಂಬಾ ಸಿಂಪಲ್ ಆಗಿರುತ್ತೆ. ವೆಜ್ಜು ಹಾಗೆ ನಾನ್ ವೆಜ್ಜು ಎರಡಕ್ಕೂ ಕೂಡ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಬೆಳಿಗ್ಗೆ ತಿಂಡಿಗಾಗಿರ್ಬೋದು, ಲಂಚ್ ಬಾಕ್ಸಿಗಾಗಿರ್ಬೋದು ತುಂಬ ಫಾಸ್ಟಾಗಿ ಮಾಡ್ಕೊಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈ ಅಕ್ಕಿ ರೊಟ್ಟಿನ ಮಾಡ್ಕೊಳ್ಳೋಕ್ಕೆ ಮೊದಲಿಗೆ ಒಂದು ಬೌಲ್ನ ತಗೊಂಡು ಅದಕ್ಕೆ ಎರಡು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ನೀವು ಎಷ್ಟು ರೊಟ್ಟಿ ಮಾಡ್ತೀರಾ ಅನ್ನೋದ್ರ ಮೇಲೆ ಹಿಟ್ಟನ್ನ ಕಮ್ಮಿ ಜಾಸ್ತಿ ಕೂಡ ಮಾಡ್ಕೋಬೋದು. ಇದಾದ ನಂತರ ಒಂದು ಪಾತ್ರೆಗೆ ನಾನಿಲ್ಲಿ ಒಂದು ಗ್ಲಾಸಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಒಂದು ಗ್ಲಾಸ್ ನೀರಿಗೆ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ. ಹಿಟ್ಟು ಎಷ್ಟು ತಗೊಂಡಿರ್ತೀರ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಈ ನೀರನ್ನ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಉಪ್ಪೆಲ್ಲ ಕರಗಬೇಕು, ಈ ಥರ ನೀರು ಕುದಿಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಇವಾಗ ನಾವು ಈ ಕುದೀತಾ ಇರುವಂತಹ ನೀರನ್ನ ನಾವು ಏನು ಅಕ್ಕಿ ಹಿಟ್ಟು ತಗೊಂಡಿದ್ವಿ ಆ ಅಕ್ಕಿ ಹಿಟ್ಟಿಗೆ ಸೇರಿಸ್ಕೋಬೇಕಾಗತ್ತೆ. ನಾನಿಲ್ಲಿ ನೀರು ಒಂದು ಗ್ಲಾಸ್ ತೊಗೊಂಡಿರೋದ್ರಿಂದ ನಾನು ಪೂರ್ತಿ ಹಾಕ್ತಾ ಇದ್ದೀನಿ. ನೀವೇನಾದರೂ ಜಾಸ್ತಿ ನೀರು ತೊಗೊಂಡಿದ್ದೀರಾ ಅಂತ ಅಂದರೆ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಡೈರೆಕ್ಟಾಗಿ ಕೈಯಿಂದ ಕಲ್ಸಕ್ಕೆ ಹೋಗಬೇಡಿ, ನೀರು ತುಂಬ ಬಿಸಿ ಇರೋದ್ರಿಂದ ಸುಡುತ್ತೆ. ಒಂದು ಸ್ಪೂನು ಅಥವಾ ಯಾವ್ದಾದ್ರು ಸಹಾಯದಿಂದ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಹಿಟ್ಟಿಗೆ ನೀರು ಎಲ್ಲ ಕಡೆ ಮಿಕ್ಸ್ ಆಗೋ ಥರ ಒಂದು ಸ್ಪೂನ್ನ ಸಹಾಯದಿಂದ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಈ ಥರ ಮಿಕ್ಸ್ ಮಾಡ್ಕೊಳ್ಳುವಷ್ಟರೊಳಗೆ ಹಿಟ್ಟು ಕೂಡ ಸ್ವಲ್ಪ ತಣ್ಣಗಾಗಿರುತ್ತೆ. ಬೇಕು ಅಂದವರು ಇಮಿಡಿಯೇಟಾಗಿ ಮಿದಿಬೋದು, ಇಲ್ಲ ಅಂದರೆ ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಟ್ಟು ಕೂಡ ಬೇಕಾದರೆ ನೀವು ಹಿಟ್ಟನ್ನ ಚೆನ್ನಾಗಿ ಮಿತ್ಕೋಬೋದು. ಇವಾಗ ಈ ಹಿಟ್ಟನ್ನ ಚೆನ್ನಾಗಿ ನಾವು ಮಿತ್ಕೋಬೇಕಾಗತ್ತೆ. ಹಿಟ್ಟನ್ನ ಮಿದಿಬೇಕಾದ್ರೆ ಪಕ್ಕದಲ್ಲೇ ಒಂದು ಪಾತ್ರೆಯಲ್ಲಿ ತಣ್ಣೀರನ್ನ ಹಾಕಿ ಇಟ್ಕೊಳ್ಳಿ. ಹಿಟ್ಟು ಮಿದಿಯೋಕೆ ಸ್ವಲ್ಪ ತಣ್ಣೀರನ್ನೇ ಚಿಮ್ಮಿಸ್ಕೊಂಡು ಮಿತ್ಕೊಂಡ್ರು ಕೂಡ ಆಗುತ್ತೆ. ಇದಕ್ಕೆ ಬಿಸಿನೀರೇ ಬೇಕು ಅಂತ ಏನಿಲ್ಲ. ನೋಡಿಕೊಂಡು ನಿಮ್ಗೆ ಏನಾದರೂ ನೀರು ಬೇಕಿತ್ತು ಅನಿಸಿದ್ರೆ ಮಾತ್ರ ನೀರನ್ನ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಬೇಡ. ಹಿಟ್ಟು ಮಿದಿಬೇಕಾದ್ರೆ ಗೊತ್ತಾಗುತ್ತೆ ನಿಮಗೆ. ಈ ಚಪಾತಿ ಹಿಟ್ಟೆಲ್ಲ ಕಲಿಸ್ತೀವಲ್ಲ ಅದೇ ಥರ ನೀವು ನೋಡಿಕೊಂಡು ಬೇಕು ಅನಿಸಿದ್ರೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಹಿಟ್ಟನ್ನ ಚೆನ್ನಾಗಿ ಮಿತ್ಕೊಳ್ಳಿ. ಹಿಟ್ಟಲ್ಲಿ ಸ್ವಲ್ಪನೂ ಗಂಟು ಏನು ಇಲ್ಲದೆ ಇರೋ ಥರ ಚೆನ್ನಾಗಿ ನಾದು ಇಟ್ಕೊಳ್ಳಿ. ನೋಡಿ, ಈ ಅದಕ್ಕೇನೆ ಇರಬೇಕು. ಇವಾಗ ಹಿಟ್ಟನ್ನ ಚೆನ್ನಾಗಿ ನಾದ್ಕೊಂಡಿದ್ದು ಆಗಿದೆ. ಈ ಅದಕ್ಕೇನೆ ಹಿಟ್ಟನ್ನ ಕಲಿಸ್ಕೊಳ್ಳಿ. ತುಂಬ ತೆಳುಗೂ ಬೇಡ, ಹಾಗೆ ತುಂಬ ಗಟ್ಟಿಯಾಗೂ ಕೂಡ ಬೇಡ. ಈ ಅದಕ್ಕೆ ಇದ್ರೇನೆ ಕರೆಕ್ಟಾಗಿ ಬರುತ್ತೆ. ಇವಾಗ ನಾವು ಹಿಟ್ಟನ್ನ ಕಲಿಸ್ಕೊಂಡಿದ್ದು ಆಗಿದೆ. ಇವಾಗ ಈ ಹಿಟ್ಟನ್ನ ಸಣ್ಣದಾಗಿ ಉಂಡೆ ಥರ ತಗೋಬೇಕಾಗತ್ತೆ. ನಾವಿಲ್ಲಿ ತಗೊಂಡಿದ್ದೀನಲ್ಲ, ಈ ಸೈಜಿಗೆನೆ ತಗೊಂಡ್ರೆ ಕರೆಕ್ಟಾಗಿ ಬರುತ್ತೆ. ನೀವು ಸ್ವಲ್ಪ ದಪ್ಪ ಮಂದ ಮಾಡ್ಕೋತೀನಿ ಅಂದರೆ ಇನ್ನೂ ಸ್ವಲ್ಪ ದಪ್ಪದಾಗಿ, ಅಥವಾ ಇನ್ನೂ ತೆಳ್ಳಗೆ ಮಾಡ್ಕೋತೀನಿ ಅಂದರೆ ಇನ್ನೂ ಸ್ವಲ್ಪ ಸಣ್ಣದಾಗಿ ಬೇಕಾದರೆ ಉಂಡೆಗಳನ್ನ ತಗೋಬೋದು. ಇದನ್ನ ಎಲ್ಲೂ ಕೂಡ ಗ್ಯಾಪ್ ಇಲ್ಲದೆ ಇರೋ ಥರ ನೀಟಾಗಿ ಉಂಡೆ ಮಾಡ್ಕೋಬೇಕಾಗತ್ತೆ. ಈ ಉಂಡೆ ಮಾಡ್ಕೊಂಡಿದ್ದಾದ್ಮೇಲೆ ಕೈ ಮೇಲೇ ಸ್ವಲ್ಪ ನಿಧಾನಕ್ಕೆ ಈ ಥರ ಪ್ರೆಸ್ ಮಾಡಿಕೊಂಡು ಕೈ ಮೇಲೇ ಸ್ವಲ್ಪ ತಟ್ಕೋಬೇಕು. ಈ ಥರ ಹಿಟ್ಟನ್ನ ಹಾಕ್ಕೊಂಡು ಕೈ ಮೇಲೇ ಈ ಥರ ನಿಧಾನವಾಗಿ ಸ್ವಲ್ಪ ತಟ್ಕೋಬೇಕಾಗತ್ತೆ. ಕೈಯಲ್ಲಿ ಸ್ವಲ್ಪ ಈ ಥರ ತಟ್ಕೊಂಡಿದ್ದಾದಮೇಲೆ ನೀವು ಡೈರೆಕ್ಟಾಗಿ ಶೆಲ್ಫ್ ಮೇಲಾದ್ರೂ ತಟ್ಕೋಬೋದು ಅಥವಾ ಮಣೆ ಮೇಲಾದ್ರೂ ತಟ್ಕೋಬೋದು. ನಿಮಗೆ ಯಾವುದ್ರ ಮೇಲೆ ಕಂಫರ್ಟಬಲ್ ಇದೆಯೋ ನೀವು ಅದ್ರ ಮೇಲೆ ತಟ್ಕೋಬೋದು. ಕೆಳಗಡೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೊಂಡು ತಟ್ಕೊಳ್ಳಿ. ಈ ಥರ ರೊಟ್ಟಿನ ತಟ್ಟಬೇಕಾದ್ರೆ ಅದು ಅಂಟ್ಕೋಬಾರ್ದು ಅನ್ನೋದಕ್ಕೋಸ್ಕರ ಹಿಟ್ಟು ಹಾಕೋಬೇಕು. ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಈ ಥರ ತಟ್ಕೊಳ್ಳಿ. ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ನೀವು ತಟ್ಕೋಬೋದು. ನೋಡ್ತಾ ಇರ್ಬೋದು ನೀವು ರೊಟ್ಟಿ ನಾವು ತಟ್ಟಿದಾಗ ಎಷ್ಟು ನೀಟಾಗಿ ಬರ್ತಾ ಇದೆ ಅಂತ. ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ನೀವು ರೊಟ್ಟಿನ ತಟ್ಕೋಬೋದು. ನಾನು ಸ್ವಲ್ಪ ದೊಡ್ಡದಾಗಿ ತಟ್ಕೊಳ್ಳೋದ್ರಿಂದ ನಾನು ಇನ್ನೂ ಸ್ವಲ್ಪ ತಟ್ಕೋತೀನಿ. ನಿಮಗೆ ಇದೇ ಸೈಜ್ ಸಾಕು ಅನಿಸಿದರೆ ನೀವು ಇಷ್ಟಕ್ಕೆ ಕೂಡ ನಿಲ್ಲಿಸ್ಕೋಬೋದು. ನೀವಿಲ್ಲಿ ನೋಡ್ತಾ ಇರ್ಬೋದು ರೊಟ್ಟಿ ಒಂದು ಕಡೆನೂ ಕೂಡ ಸ್ವಲ್ಪನೂ ಅರಿದೇ ಇರೋ ಥರ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ತುಂಬಾ ಸಿಂಪಲ್ ಆಗಿರುತ್ತೆ ಮಾಡ್ಕೊಳ್ಳೋದು. ಇವಾಗ ಈ ರೊಟ್ಟಿನ ತಟ್ಕೊಂಡಿದ್ದು ಆಗಿದೆ. ಇವಾಗ ಈ ತಟ್ಟಿರೋ ರೊಟ್ಟಿನ ಈ ಥರ ಸ್ವಲ್ಪ ಜರುಗಿಸ್ಕೊಂಡ್ರೆ ಈ ಥರ ಕೈ ಮೇಲೆ ತಗೋಬೋದು. ಆ ಯಾವ ಕಡೆನೂ ಕೂಡ ಅರಿಯೋದು ಇಲ್ಲ, ಏನೂ ಆಗೋದಿಲ್ಲ. ನೀವಿಲ್ಲಿ ನೋಡ್ತಾ ಇರ್ಬೋದು ರೊಟ್ಟಿ ನಾವು ಎಷ್ಟು ತೆಳುವಾಗಿ ಬಂದಿದೆ ಅಂತ. ನಾವೀಗ ಮೊದಲೇ ಕಾಯಕ್ಕೆ ಇಟ್ಕೊಂಡಿರುವಂಥ ಹಂಚ್ ಮೇಲೆ ಈ ರೊಟ್ಟಿನ ತೆಗೆದು ಹಾಕಬೇಕಾಗತ್ತೆ. ನಾವು ರೊಟ್ಟಿನ ಹಾಕ್ಬೇಕಾದ್ರೆ ಹೆಂಚು ಚೆನ್ನಾಗಿ ಕಾದಿರಬೇಕು. ಚೆನ್ನಾಗಿ ಕಾದಿರುವಂಥ ಹೆಂಚು ಮೇಲೆ ಈ ರೊಟ್ಟಿನ ಹಾಕಿ ಒಂದು ಸೈಡು ಸ್ವಲ್ಪ ಚೆನ್ನಾಗಿ ಬೆಂದ ಮೇಲೆ ಒಂದು ಬಟ್ಟೆ ಸಹಾಯದಿಂದ ಈ ಥರ ನೀರನ್ನ ಅದ್ದಿ ಹಚ್ಚಬೇಕು. ಅದು ನಿಮಗೆ ಏನಾದ್ರು ಎಕ್ಸ್ಪೀರಿಯನ್ಸ್ ಇತ್ತು ಅಂದರೆ ನೀವು ಕೈಯಲ್ಲಿ, ಕೆಲವ್ರು ಕೈಯಲ್ಲೂ ಕೂಡ ಹಚ್ಚುತ್ತಾರೆ. ನಿಮ್ಗೇನಾದ್ರೂ ಸುಡುತ್ತೆ ಅನ್ನೋದಿದ್ರೆ ಈ ಥರ ಒಂದು ಬಟ್ಟೆ ಸಹಾಯದಿಂದ ಅದ್ದಿ ಇನ್ನೊಂದು ಸೈಡು ಮಡಚಿ ಬೇಯಿಸ್ಕೋಬೇಕಾಗತ್ತೆ. ಈ ಥರ ಎರಡೂ ಸೈಡು ಎಡ್ಜಸ್ಸು ಎಲ್ಲನೂ ಕೂಡ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಈ ಥರ ತಿರುವಾಕೋತ ಎರಡೂ ಸೈಡು ಬೇಯಿಸ್ಕೊಳ್ಳೋದ್ರಿಂದ ಎಲ್ಲ ಕಡೆನೂ ಕೂಡ ಚೆನ್ನಾಗಿ ಬೇಯುತ್ತೆ. ಒಂದು ಕಡೆ ಬೆಂದಿದೆ, ಒಂದು ಕಡೆ ಬೆಂದಿಲ್ಲ ಅನ್ನೋ ಥರ ಇರೋದಿಲ್ಲ, ಎಲ್ಲ ಕಡೆ ಕೂಡ ಚೆನ್ನಾಗಿ ಬೇಯುತ್ತೆ. ಈ ಥರ ಎರಡೂ ಸೈಡು ಬೇಯಿಸ್ಕೊಂಡ್ರೆ ನಮಗೆ ಮೃದುವಾಗಿರುವಂಥ akki rotti ರೆಡಿಯಾಗುತ್ತೆ. ನೀವೇ ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ನಾವು ಅಕ್ಕಿ ರೊಟ್ಟಿನ ಮಾಡ್ಕೋಬೋದು ಅಂತ. ತುಂಬಾ ಸಾಫ್ಟಾಗಿರುತ್ತೆ, ಹಾಗೆ ಮಾಡೋಕ್ಕೂ ಕೂಡ ತುಂಬಾ ಈಸಿ ಆಗಿದೆ. ಇದು ವೆಜ್ ಅಷ್ಟೇ ಅಲ್ಲದೆ ನಾನ್ ವೆಜ್ ಜೊತೆನೂ ಕೂಡ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಈ ಚಿಕನ್ ಗ್ರೇವಿ ಆಗಿರ್ಬೋದು, ಚಿಕನ್ ಸಾಂಬಾರ್ ಎಲ್ಲದ್ರ ಜೊತೆನೂ ಕೂಡ ಪರ್ಫೆಕ್ಟ್ ಕಾಂಬಿನೇಷನ್ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲ್ಲಾಗಿ ಸಾಫ್ಟಾಗಿ ಅಕ್ಕಿ ರೊಟ್ಟಿನ ಮಾಡ್ಕೋಬೋದು ಅಂತ. I hope ನಿಮ್ಮೆಲ್ಲರಿಗೂ ಈ recipe ಇಷ್ಟ ಆಗಿದೆ ಅನ್ಕೋತೀನಿ. ಈ recipe ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅನ್ನೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಇದೇ ತರಹದ ಈಸಿ recipe ಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.